ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ಪಕ್ಷದ ಮಾಜಿ ಸಚಿವರಾದ ಶ್ರೀರಾಮುಲು ಆಗಮಿಸಿದ್ದು, ಬಿಜೆಪಿ ಕಾರ್ಯಕರ್ತರ ಹತ್ತಿರ ರೈತರಿಗೆ, ಬಡವರಿಗೆ ಅನ್ಯಾಯವಾಗುತ್ತಿರುವ ಆಳುವಂತ ಸರ್ಕಾರಗಳ ಮೇಲೆ ಶಕ್ತಿ ಯೋಜನೆ ಇವತ್ತು ವಿದ್ಯುತ್ 200 ಯೂನಿಟ್ ಫ್ರೀ ಕೊಡುತ್ತೇವೆ ಅಂತ ಹೇಳಿ ಬಡವರ ಮನೆಗಳಿಗೆ 58, 30 ಯೂನಿಟ್ ಫಿಕ್ಸ್ ಆದರೆ ಮೇಲೆ ಯೂನಿಟ್ ಓಡಿರುವ ಬಿಲ್ ಅನ್ನು ರೈತರಿಗೆ ಹರಿದು ಕೊಡುತ್ತಾರೆ. ಇದು ಯಾವ ನ್ಯಾಯ? ಆಹಾರದ ಅಕ್ಕಿಯ ಬದಲು ದುಡ್ಡು ಕೊಡುತ್ತಾರೆ. ನಮ್ಮ ಕೇಂದ್ರ ಸರ್ಕಾರ ಬಡವರಿಗಾಗಿ ಅನ್ನ ತಿನ್ನಲು ಅಕ್ಕಿಯನ್ನು ನಾವು ಕೊಡುತ್ತೇವೆ ಎಂದು ಶ್ರೀರಾಮುಲು ಹೇಳಿದರು. ಮತ್ತೆ ತೀವ್ರ ಬರಗಾಲ ಬಂದಿದ್ದು ಇದುವರೆಗೂ ರೈತರಿಗೆ ಬೆಳೆ ಪರಿಹಾರವಾಗಲಿ, ಇನ್ಸೂರೆನ್ಸ್ಗಳಾಗಲಿ, ಸಾಲ ಮನ್ನಾ ಆಗಲಿ ರೈತರ ಮೇಲೆ ಕರುಣೆ ಇಲ್ಲದಂತ ಸರ್ಕಾರಗಳು ಅಂತ ಹೇಳಿದರು. ಇದು ನಿಜವಾದ ಬಡವರಿಗೆ ತಲುಪುವುದಿಲ್ಲ. ಆಫೀಸುಗಳಿಗೆ ಅಲೆದಾಡುವ ಪರಿಸ್ಥಿತಿ ಬಂದಿದೆ. ಇಂಥ ಯೋಜನೆಗಳನ್ನು ಮಾಡಿ ಬಡವರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಶ್ರೀರಾಮುಲು ಹೇಳಿದರು. ವರದಿ ಎಚ್. ವೀರೇಶ್, ಕೂಡ್ಲಿಗಿ.
ಜಾಸ್ತಿ ಮಾಡಿದಂತ ಕೇಳ್ತಾರೆ.
ಇಲ್ಲ, ನನಗೆ ಸರ್, ನನಗೆ ಇಷ್ಟೇ ಸರ್.
ಆಮೇಲೆ ಅವ್ರ ಮನೆ ಒಳಗೆ
ಯಾಕಂದರೆ ನನಗೆ ಏನಿದ್ರೆ ಕೂಡ ಯಾವುದೇ ಸರ್ಕಾರಗಳಿದ್ರು ಕೂಡ ಬಡವರಿಗೆ ಅನುಕೂಲ ಆಗಬೇಕು.
ಹೌದು.
ಯಾವುದೇ ಸರ್ಕಾರಗಳು ಕೊಟ್ಟಂಥ ಪ್ರಾಮಿಸ್ಗಳನ್ನು ಜನರಿಗೆ ತಲುಪುವಂಥ ಕೆಲಸ ಆಗಬೇಕು. ಈ ವಿಚಾರಗಳಲ್ಲಿ ಜನರು ಸ್ವಲ್ಪ ಅಸಮಾಧಾನ ಇದ್ದಾರೆ. ಯಾಕಂದರೆ ಇವತ್ತು ಒಂದು ಲೋಕಸಭೆ ಚುನಾವಣೆಗಳು ನಡೀತಾ ಇದ್ದಾವೆ. ಒಂದು ಕಡೆ ಮೋದಿಜಿ ಗ್ಯಾರಂಟಿಗಳು ಯಾವುದೇ ವಿಚಾರಗಳು, ಒಂದು ವಿಚಾರವನ್ನು ಅಕ್ಕಿ ವಿಚಾರದಲ್ಲಿ ಇವತ್ತು ಸರ್ಕಾರ ಅವತ್ತು ಹೇಳಿದಂಥ ಮಾತನ್ನು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತೇನು ಹೇಳ್ತಾ ಇದ್ರು, ಇವತ್ತು 150 ರೂಪಾಯಿ 160 ರೂಪಾಯಿ ಒಂದು ಮನುಷ್ಯನಿಗೆ ಆಗ್ತಾಯಿದೆ.
ದುಡ್ಡು ಕೊಡ್ತಾ ಇದ್ದಾರೆ.
ಎಷ್ಟು ಕೊಡ್ತಾ ಇದ್ದಾರೆ? ಅವ್ರೇನು ಅಕ್ಕಿ ಕೊಡೋಕ್ಕಾಗ್ತಿಲ್ಲ. ಒಂದು ಅಕ್ಕಿ ಕೊಡೋಕ್ಕಾಗಿಲ್ಲ ಅಂದ್ರೆ ಮೋದಿ ಅಕ್ಕಿ ಸಿಗ್ತಾ ಇದೆ, 5 ಕೆಜಿ ಅಕ್ಕಿ ಸಿಗ್ತಾ ಇದೆ. ಇವಾಗ ಅವ್ರೇನು ಹೇಳ್ತಾ ಇದ್ದಾರೆ, ಒಂದು ಮಂತ್ರಾಕ್ಷಿ ವಿಚಾರದಲ್ಲಿ ಅವರು ಒಂದು ಅಂದರೆ ಒಂದು ರೀತಿ ಅಸಹ್ಯವಾದಂಥ ಮಾತುಗಳು ಮಾತಾಡ. ಏನು ಮಂತ್ರಾಕ್ಷಿ ಅಂದ್ರೆಗಿನ ಕೇಂದ್ರ ಸರ್ಕಾರ ಕೊಡಬೇಕಾದಂಥ ನಮ್ಮ ಅಕ್ಕಿ ವಿಚಾರದಲ್ಲಿ ಇವತ್ತು ಎಲ್ಲರೂ ಕೂಡ ಮಂತ್ರಾಕ್ಷಿ ಅಂತ ತಲುಪ್ತದೆ, ಅದೇ ನಮ್ಮ ಅಕ್ಕಿ ಅನ್ನೋಂಥ ಮಾತುಗಳನ್ನ ಹೇಳ್ತಾರೆ. ಅಂದರೆ ಮಂತ್ರಾಕ್ಷಿಗೆ ನಮ್ಗೆ ಕೊಡಬೇಕಾದಂಥ ಧಾನ್ಯಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಅದೇ ಬೇರೆನೇ ಇದೇ ಬೇರೆ. ಇವತ್ತು ಪರಿಸ್ಥಿತಿ ಏನಾಗಿದೆ, ಕೇಂದ್ರ ಸರ್ಕಾರದಿಂದ ಅಕ್ಕಿ ಬರ್ತಾ ಇದೆ, ರಾಜ್ಯ ಸರ್ಕಾರದ 10 ಕೆಜಿ ಅಕ್ಕಿ ಕೊಡಬೇಕು, ಕೊಡೋಕ್ಕಾಗಲ್ಲ ಅಂತ ಇವತ್ತು ರೊಕ್ಕವನ್ನು ಕೊಡೋಂಥ ಕೆಲಸ ಆಗ್ತಾಯಿದೆ. ಅದು ಎಷ್ಟು ಕೊಡ್ತಾ, 5 ಕೆಜಿ ಮಾತ್ರ ಕೊಡ, 10 ಕೆಜಿ ಕೊಡಬೇಕಾಗಿದೆ. ಹಂಗಾಗಿ ಅಕ್ಕಿ ಕೊಡೋಕ್ಕಾಗಲ್ಲ ಅಂತ ಟೈಮಲ್ಲಿ ಅವರು ರೊಕ್ಕ ಕೊಡೋಂಥದ್ದು ಅವತ್ತಿನ ಅವರು ಚುನಾವಣೆ ಸಂದರ್ಭದಲ್ಲಿ ಅವ್ರ ಪ್ರಣಾಳಿಕೆಯಲ್ಲಿ ಈ ರೀತಿ ಬಿಡುಗಡೆ ಮಾಡಿದ್ದಾರೆ. ಉದಾಹರಣೆಗೆ ಹೇಳ್ಬೇಕಾದ್ರೆ ಫ್ರೀ ಬಸ್ ವಿಚಾರದಲ್ಲಿ ಸಾಕಷ್ಟು ಮಂದಿ ಬಸ್ಸುಗಳು ಏನು ಇದಕ್ಕಿಂತ ಮುಂಚೆ ಓಡಾಡ್ತಿದ್ವು, ಇವತ್ತು 50% ಬಸ್ಸುಗಳು ಕಡಿತ ಆಗಿದೆ. ಈ ಕಡಿತ ಆದಂಥದ್ರಿಂದ ಯಾರಿಗೆ ತೊಂದರೆ ಆಯ್ತಾ, ಮಕ್ಕಳಿಗೆ ತೊಂದರೆ ಆಗ್ತೈತೆ. ಅದೇ ರೀತಿ ವಿದ್ಯುತ್ ವಿಚಾರದಲ್ಲಿ ಕೂಡ ಸಾಕಷ್ಟು ಅಲಿಗೇಷನ್ಸ್ ಇದೆ. ಬೇಕಾದ್ರೆ ಯಾರನ್ನ ಬಡವ್ರ ಮನೆ ಹತ್ರ ಹೋಗಿ ನಿಂತ್ರೆ ಮೀಟಿಂಗ್ ಲೀಡಿಂಗ್ ಮಾಡ್ತಾರೆ.
ಇಲ್ಲ, ನಾನೇ ನೋಡಿದ್ದೇನೆ ಸರ್.
ಸರ್
58 ಯೂನಿಟು 30 ಯೂನಿಟು ಇದು ಮಾಡಿಬಿಟ್ಟಾರೆ ಫಿಕ್ಸು.
ಅಂದರೆ ನಾನು 200 ಯೂನಿಟ್ ಅಂತ ನಾನು, ನೀವು 50 ಯೂನಿಟ್ 60 ಯೂನಿಟ್, ನಾನು 80 ಯೂನಿಟ್ ಹೇಳ್ತೀನಿ.
200 ಯೂನಿಟ್ ಅಂತಂದು ಸರ್ಕಾರ ಘೋಷಣೆ ಮಾಡಿ.
ಬೇಕಾದ್ರೆ 80 ಯೂನಿಟ್ಗೆ ಕಟ್ ಮಾಡ್ತೀನಿ, 200 ಯೂನಿಟ್ ಕೊಡ್ತಾ ಇಲ್ಲ.
ಅಂದ್ರೆ ಮನುಷ್ಯ 80 ಯೂನಿಟ್ ಆದ ತಕ್ಷಣ ಅವ್ರಿಗೆ ಬಿಲ್ ಆಗ್ತಾ ಇದೆ.
ಹೌದು.
ಅಂದ್ರೆ ಅವ್ರು ಏನ್ ಹೇಳ್ತಾರೆ, ಇಲ್ಲ 200 ಯೂನಿಟ್ ಬಡವ್ರಿಗೆ ಏನು ಗೊತ್ತಾ, 200 ಯೂನಿಟ್ ಬಗ್ಗೆ ಗೊತ್ತಾ, ಅವ್ರೇನು ಫ್ರೀ ಕರೆಂಟ್ ಅಂದ್ರು. ಆ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ಮಾತಾಡೋಂಥ ಟೈಮ್ ಅವ್ರು ಏನ್ ಹೇಳಿದ್ರು, ನನಗೂ ಫ್ರೀ, ಅವನೇನು ಕಲ್ಕಪ್ಪ ಅನ್ನೋ ಎಲ್ಲರಿಗೂ ಫ್ರೀ, ಮಾದೇವಪ್ಪಗ ಫ್ರೀ, ಇನ್ನೊಬ್ಬನ ಯಾರ ಕಲ್ಕಪ್ಪ ಯಾವ ಕಾಕಾ ಸಾಬ್ ಫ್ರೀ ಅಂತ ಹೇಳಿ.
ಎಲ್ಲರಿಗೂ ಫ್ರೀ ಅಂತ. ಮಾದೇವಪ್ಪ.
ಇವತ್ತಂತರ ಎಲ್ಲ ಬಡವರಿಗೆ ಕೊಡ್ಲಿ, ಬಡವರು ಕೊಡ್ಲಿ, ಬೇಡ ಅನ್ನಲ್ಲ. ಆದ್ರೆ ಪರಿಸ್ಥಿತಿ ಏನಾಗಿದ್ದಾರೆ, ಅವ್ರು 200 ಯೂನಿಟ್ ಕೊಡ್ಬೇಕನ್ನಂತ ಟೈಮ್ಲಿ 200 ಯೂನಿಟ್ ಕೊಡ್ಲೇಬೇಕು. ಇಲ್ಲಿ ಬಡವರು ಏನಾಗುತ್ತೆ, 80 ಯೂನಿಟ್ಗೆ ಅದು ಕಟ್ ಮಾಡಿದ್ರೆ ಏನಾಗುತ್ತೆ, ತೊಂದರೆ ಆಗುತ್ತೆ. ಅದ್ರ ಜೊತೆಲಿ 7 ತಾಸು ರೈತರಿಗೆ ಕರೆಂಟ್ ಕೊಡ್ತೀನಿ ಅಂದ್ರೆ 7 ತಾಸು ಕರೆಂಟ್ ರೆಗ್ಯುಲರ್ ಆಗಿ ಕೊಡ್ಬೇಕು. 3 ತಾಸು ಕೊಡಿ, ಹೌದಪ್ಪ ನಿನ್ಗೆ ಉತ್ಪನ್ನ ಮಾಡೋಕ್ಕಾಗ್ತಲ್ಲ, ಕಷ್ಟ ಇದೆ, ನಾನು ಅದು ಒಪ್ತೀನಿ. ಆದ್ರೆ ಎಷ್ಟು ತಾಸು ಕೊಡ್ತೀವೋ ರೈತರಿಗೆ ಕರೆಕ್ಟ್ ತಾಸುಗಳನ್ನು ಕೊಡೋಂಥ ಕೆಲಸ. 3 ತಾಸು ಕೊಡಂಗಿದ್ರೆ 3 ತಾಸು ಕಂಟಿನ್ಯೂ ಕೊಡು, 4 ತಾಸು ಕೊಡಂಗಿದ್ರೆ 4 ತಾಸು. ಇವಾಗ ಏನಾಗುತ್ತೆ ಅಂದ್ರೆ ಎಲ್ಲರಿಗೂ ಕೂಡ ಸಮಸ್ಯೆ ಆಗ್ತದೆ. ಗೃಹಲಕ್ಷ್ಮಿ ವಿಚಾರದಲ್ಲಿ ಕೂಡ ಸಾಕಷ್ಟು ಮಂದಿ ಸುಮಾರಾಗಿ ನಮ್ಮ ಜಿಲ್ಲೆಯಲ್ಲಿ 60% ಡಾಕ್ಯುಮೆಂಟೇಶನ್ ಅವ್ರು ಏನು ಹೇಳ್ತಾರೆ, ಟೆಕ್ನಿಕಲಿ ಅಂತಾರೆ.
ಟೆಕ್ನಿಕಲ್.
ಅಂದ್ರೆ ಅದನ್ನ ಟೆಕ್ನಿಕಲಿ ಅಂದ್ರೆ ಏನಂತೇಳಿ ನಮ್ಗೆ ಇಲ್ಲಿ ತನಕ ಗೊತ್ತಿಲ್ಲ.
ಅಂದರೆ ಮ್ಯಾನ್ಯಲ್ ಕಂಪ್ಯೂಟರ್ಗಳು, ಸರ್ಕಾರ ಕೊಟ್ಟಿರ್ತಕ್ಕಂಥ ಕಂಪ್ಯೂಟರ್ಗಳನ್ನ ಗಾಡ್ರೇಜಾಗಿಟ್ಟು ಅಧಿಕಾರಿಗಳು ವೈಯಕ್ತಿಕವಾಗಿ ಮಾಡೋಂಥ ಕಂಪ್ಯೂಟರ್ ಇಟ್ಕೊಂಡು ಬಡ ಜನಕ್ಕೆ ಅನ್ಯಾಯ ಆಗತ್ತಂತ
ಅದನ್ನ ನಾನೇನು ಹೇಳ್ತೀನಿ, 60% ಜನರು ಇವತ್ತು ಸರಿಯಾದಂಥ ಡಾಕ್ಯುಮೆಂಟೇಶನ್ ಕೊಟ್ಟಂತ ಟೈಮ್ 30% ಮಂದಿಗೆ ಬರ್ತದೆ, ಇನ್ನು 30% ಮಂದಿ ಬರ್ತಾರೆ. ಅವರು ದಿನಾನಿತ್ಯ ಅಡ್ಡಾಡಿ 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 ಸುಸ್ತಾಗ ಅನ್ಯಾಯ ಆಗಿತ್ತು.
ಕೇವಲ ಕಡುಬಡವರಿಗೆ ಅನ್ಯಾಯ ಆಗಿದೆ
ಹಂಗಾಗಿ ಇವೆಲ್ಲ ಯೋಜನೆಗಳು ಮುಖ್ಯಮಂತ್ರಿಗಳು ಇವಾಗ ಉದಾಹರಣೆಗೆ ಯಾರೋ ನಿನ್ನೆ ಪಟಕ್ಕಂದೇಳಿ ಮುಖ್ಯಮಂತ್ರಿಗಳು ಮೊನ್ನೆನೇ ಅದು ಯಾವಾಗ ಗೊತ್ತಿಲ್ಲ, ಅವ್ರು ಯಾರ್ಯಾರು ಈ ಫ್ರೀ ಗ್ಯಾರಂಟಿ ಯೋಜನೆಗಳಿಗೆ ಅವರಿದ್ದಂಥ ಕಾರ್ಯಕರ್ತರಿಗೆ ಅವ್ರು ಯಾವುದೋ ಮಂತ್ರಿ ಸ್ಥಾನ ದರ್ಜೆ, ಕ್ಯಾಬಿನೆಟ್ ಸ್ಥಾನ ದರ್ಜೆ ಅವ್ರಿಗೆ ಆ ಸ್ಥಾನಮಾನ ಕೊಡ್ತಾರೆ. ಅಂದ್ರೆ ಎದಕ್ಕೋಸ್ಕರ ಕೊಡ್ತೀರಿ? ನಿಮ್ಮ ಸರ್ಕಾರದಲ್ಲಿ ಸರಿಯಾದಂಥ ಸಮರ್ಥರು ಮಂತ್ರಿಗಳು ಇಲ್ಲ. ನಾನು ಇವತ್ತು ಮುಖ್ಯಮಂತ್ರಿಗಳು ಮಂತ್ರಿಗಳು ಮನಸ್ಸು ಮಾಡಿದ್ರೆ ಎಲ್ಲರಿಗೂ ತಲುಪಂತ ಕೆಲಸ. ಅದರಲ್ಲಿ ಮತ್ತೆ ಪುನಃ ಹುಡುಕಾಟ ಮಾಡಿ ಅವ್ರಿಗೆ ಯಾರಿಗೋ ಮಂತ್ರಿ ದರ್ಜೆ ಸಹ ಅವ್ರನ್ನ ಕಾರ್ಯಕರ್ತರು ಮಾಡಿ ಗೊಂದಲ ಮಾಡೋದಕ್ಕಿಂತ ಸರ್ಕಾರ ಎಲ್ಲೊಂದು ಕಡೆ ವಿಫಲವಾಗಿದೆ, ಫೇಲ್ ಆಗಿದೆ ಅನ್ನೋಂಥ ಮಾತನಾಡೋದು. ಎಲ್ಲ ಸರ್ಕಾರಗಳು 4 ವರ್ಷಕ್ಕೆ ಫೇಲ್ ಆಗಬೇಕಿತ್ತು, ಇದು 3 6 ತಿಂಗಳಿಗೆ ಫೇಲ್ ಆಗಿದೆ, 9 ತಿಂಗಳೊಳಗೆ ಫೇಲ್ ಆಗಿದೆ.
ಸರ್. ತೀವ್ರ ಬರಗಾಲ ಬಂದೈತಿ ಸತಿ, ರೈತರ ಮೇಲೆ ಕರುಣೆನೇ ಇಲ್ಲ ಸರ್ಕಾರ.
ಅಲ್ಲ, ನಾನು ಈ ಬರಗಾಲ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಅಂದರೆ ನೇರ ಹೊಣೆ ಹೊತ್ಕೋಬೇಕಾಗುತ್ತೆ. ಯಾಕಂದರೆ ನಾನು ಎಲ್ಲ ಸರ್ಕಾರಗಳು ನೋಡಿದಂಥ ಟೈಮಲ್ಲಿ ಯಾವುದೇ ಸರ್ಕಾರಗಳು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬರ ಪರಿಹಾರವನ್ನು ಕೊಡಬೇಕಾಗಿದೆ. ಆ ಸರ್ಕಾರಗಳು ಇದ್ದಂಥ ಟೈಮ್ ಮುಂಚೆನೇ ಕೊಡಬೇಕು. ಅಂದರೆ ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಈ ಸರ್ಕಾರ ಆ ಸರ್ಕಾರ ಅಲ್ಲ, ಅನೇಕ ಸರ್ಕಾರಗಳು ನಡೆದಂಥ ಪದ್ಧತಿ ಏನಂದ್ರೆ ಬರಗಾಲ ಬಂದಂಥ ಟೈಮಲ್ಲಿ ರಾಜ್ಯ ಸರ್ಕಾರದಿಂದ ಹಣವನ್ನು ಕೊಡಬೇಕಾಗಿದೆ. ಎಲ್ಲ ಮುಖ್ಯಮಂತ್ರಿಗಳು ನಾನು ನೋಡಿದಂತೆ 2,000 ಕೋಟಿ 3,000 ಕೋಟಿ ಕೊಟ್ಟಂಥ ಟೈಮಲ್ಲಿ ಇವತ್ತು ಈ ಸರ್ಕಾರ ಏನು ಮಾಡ್ತಿದೆ, 300 ಕೋಟಿ 400 ಕೋಟಿ ಕೊಟ್ಟಿದೆ. ನಮ್ಮ ಉದಾಹರಣೆಗೆ ನಮ್ಮ ಎರಡು ಅವಳಿ ಜಿಲ್ಲೆಯಲ್ಲಿ 2,000 ಕೋಟಿ ಹತ್ತತ್ರ ನಷ್ಟ ಆಗಿದೆ. ನಮ್ಗೆ ಕೊಟ್ಟಿರೋದು ಅಲ್ಲೊಂದು 10 ಕೋಟಿ ಕೊಟ್ಟಾರೆ, ಇಲ್ಲೊಂದು 10 ಕೋಟಿ ಕೊಟ್ಟಾರೆ, 20 ಕೋಟಿ ಕೊಟ್ಟಾರೆ. ಇಡೀ ರಾಜ್ಯದಲ್ಲಿ 300 ಕೋಟಿ ಆಗ್ತದೆ. ಯಾರಿಗೆ ಸಾಲ್ತತೆ? ಅವ್ರು ಹೋದ್ರೆ ಹೊಡೆದು ಬಿಡ್ತಾರೆ ರೈತರು.
ಆ ರೈತನ ಕಷ್ಟಗಳು ಹೇಳಬಾರ್ದು, ಅಷ್ಟೊಂದು ಇದಾಗೈತೆ.
ಕಷ್ಟ ಕಷ್ಟ ಇದೆ, ಬಹಳ ಕಷ್ಟ ಇದೆ.
ಸರಿ ಸರಿ.
ಅದನ್ನು ಅರ್ಥ ಮಾಡ್ಕೋಬೇಕಾಗಿತ್ತು.
ರೈತರ ಆತ್ಮಹತ್ಯೆಗಳು ಆಗ್ತಾ ಇದಾವ.
ಇವತ್ತು ನನಗೇನಂದ್ರೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 6,000 ರೂಪಾಯಿ 4,000 ರೂಪಾಯಿ ರಾಜ್ಯ ಸರ್ಕಾರ ಕೊಡಬೇಕಾಯಿತು. ಆ ಕೇಂದ್ರ ಸರ್ಕಾರ ಕೊಟ್ಟಂತ 6,000 ರೂಪಾಯಿದಲ್ಲಿ ಇವತ್ತು ರೈತರು ಯಾರನ್ನ ಸಾಲ ಮಾಡಿದ್ರೆ ಅದಕ್ಕೆ ಅಕೌಂಟಿಗೆ ಜಮಾ ಮಾಡ್ತದೆ. ಇದು ನಮ್ಮ ದುರ್ದೈವ.
ಸರ್, ಯತ್ನಾಳರವರು ದಿನ ದಿನ ಸ್ಟೇಟ್ಮೆಂಟ್ 40,000 ಕೋಟಿ ಹಗರಣ, ವಿಜಯೇಂದ್ರ ಮೇಲೆ ದಿನ ದಿನ ಆರೋಪ ಮಾಡ್ತಿದ್ದಾರೆ.
ಅಲ್ಲ, ಅದು ಅದು ನೋಡ್ರಿ, ನಾನು ಅದನ್ನ ತೀವ್ರವಾಗಿ ಖಂಡಿಸ್ತೀನಿ.
ಅದಕ್ಕೆ ಏನಾದರೂ ಒಂದು ಏನು ಸರ್ ಅದು 40,000 ಕೋಟಿ ಹಗರಣ?
ಯಾಕಂದ್ರೆ ಅವ್ರು ಹೇಳಿದಂಥ ಮಾತೇನು, ಕೋವಿಡ್ ವಿಚಾರದಲ್ಲಿ ಬಹಳಷ್ಟು ಅವ್ಯವಹಾರ ಆಗಿದೆ, ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ನಾನು ಆಲ್ರೆಡಿ ಮೊನ್ನೆ ಕೂಡ ಹೇಳಿದ್ದೀನಿ ಬಹಳ ಸ್ಪಷ್ಟವಾಗಿ. ಯಾಕಂದ್ರೆ ನಾನು ಕೂಡ ಆ ಸಂದರ್ಭದಲ್ಲಿ ಆರೋಗ್ಯ ಮಂತ್ರಿ ಆಗಿದೆ. ಯಾಕಂದ್ರೆ ಜನರ ಜೀವನ ಉಳಿಸೋಂಥ ವಿಚಾರದಲ್ಲಿ ಅವತ್ತು ಯಾರೂ ಇದ್ದಿಲ್ಲ. ಅವತ್ತು ಕೋವಿಡ್ ಫಸ್ಟ್ ಫೇಸ್ ಬಂದಂಥ ಟೈಮಲ್ಲಿ ಯಾರಿದ್ರು, ಎಲ್ಲರೂ ಓಡೇ ಬಿಟ್ಟಿದ್ದರು. ಅವತ್ತು ಮಾಡಿದ್ದು ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಯಡಿಯೂರಪ್ಪನವರು. ಅವತ್ತು 60 ವರ್ಷದ ಒಬ್ಬ ವ್ಯಕ್ತಿಯಾಗಿ, ಒಬ್ಬ ತರುಣರಾಗಿ, ಒಂದು 24 ತರುಣರ ಥರ ಕೆಲಸ ಮಾಡಿ ಈ ರಾಜ್ಯದಲ್ಲಿದ್ದಂಥ ದೇಶದ ಪ್ರಧಾನಮಂತ್ರಿಗಳು ಯಡಿಯೂರಪ್ಪನವರು ಸೇರಿ ನಮ್ಮಂಥವ್ರ ಹತ್ರ ಕೆಲಸ ಮಾಡಿ ಎಲ್ಲರನ್ನ ಜೀವ ಉಳಿಸೋಂಥ ಕೆಲಸ ಮಾಡಿದ್ದಾರೆ.
ಆರೋಗ್ಯ ಮಿನಿಸ್ಟರ್.
ಅಂಥ ಸಂದರ್ಭದಲ್ಲಿ ಅದನ್ನು ಅವ್ಯವಹಾರ ಆಗಿದ್ದರಿಂದ ಅಪೋಸಿಷನ್ ಅವ್ರು ಹೇಳಿ, ಅದಕ್ಕಂದ್ರೆ ಅವ್ರಿಗೆ ಏನಂದ್ರೆ ಅವ್ರು ಯಾವುದು ಇಲ್ಲ ಅವ್ಯವಹಾರ ಮಾಡಿದ್ರೆ ಅಕಸ್ಮಿತವಾಗಿ ಹಂಗೆ ಅವ್ಯವಹಾರ ಆಗಿದ್ದ CBI ತನಿಖೆ ಯಾಕೆ ನಾವೇನು ಬೇಡ ಅನ್ನೋಕೆ ಹೋಗಲ್ಲ. ಆದರೆ ಕೇವಲ ಅಲಿಗೇಷನ್ ಮಾಡಬೇಕು ಅಂತೇಳಿ ಮಾಡೋಂಥದ್ದು ಪ್ರಶ್ನೆ ಅಲ್ಲ. ಹಂಗಾಗಿ ಇದನ್ನ ತೀವ್ರವಾಗಿ ಖಂಡಿಸ್ತೀನಿ. ಆಲ್ರೆಡಿ ನಾನು ಕೂಡ ಮೊನ್ನೆ ಕೂಡ ಹೇಳಿದ್ದೀನಿ, ಸುಮ್ಮನೆ ಮಾತಾಡ್ಬೇಕಂತೇಳಿ ಮಾತಾಡೋದಕ್ಕಿಂತ ಅಥೆಂಟಿಕೇಟ್ ಆಗಿ ಮಾತಾಡಿದ್ರೆ ಅನುಕೂಲ ಆಗ್ಬೋದು. ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಕಳೆದ ಸರ್ಕಾರದಲ್ಲಿ ಕೋವಿಡ್ ವಿಚಾರದಲ್ಲಿ ಯಾವ ಒಂದು ಸಿಂಗಲ್ ರೂಪಾಯಿ ಕೂಡ ಅವ್ಯವಹಾರ ಆಗಿಲ್ಲ. Thanks.